ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕೆಂಗೇರಿಯಲ್ಲಿ ಅಗ್ನಿಶಾಮಕ ಠಾಣಾ ಜಾಗ ಪರಿಶೀಲನೆ, ಕಾಲೇಜಿಗೂ ಸಿಕ್ಕ ಜಾಗ. ಕಸಾಪ ಅಧ್ಯಕ್ಷರಿಗೇಕೆ ಸಚಿವ ಸಂಪುಟ ಸ್ಥಾನ? P G R ಸಿಂಧ್ಯಾ. ಕೆಂಗೇರಿ ಉಪನಗರದಲ್ಲಿ ಕ್ಯಾನ್ಸರ್ ಓಟ, ಸಹಸ್ರಾರು ಜನ ಭಾಗಿ. ಏಕಬಳಕೆ ಪ್ಲಾಸ್ಟಿಕ್ ತ್ಯಜಿಸಲು ಸಂಕಲ್ಪ ಮಾಡಿ ಈಶ್ವರ ಖಂಡ್ರೆ. ಕೆಂಗೇರಿ ಉಪನಗರದ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಎತ್ತೋ ಬಸವಣ್ಣ ದೇವಸ್ಥಾನದ ಮುಂಭಾಗದಲ್ಲಿ ಅಗ್ನಿಶಾಮಕ ಸ್ಟೇಷನ್ ನಿರ್ಮಿಸಲು ಬಿಡಿಎ ಕಾಯ್ದಿರಿಸಿರುವ ನಿವೇಶನವನ್ನು ಇಂದು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸ್ಥಳ ಪರಿಶೀಲಿಸಿದರು. ಅಗ್ನಿಶಾಮಕ ಸ್ಟೇಷನ್ ನಿರ್ಮಿಸಲು ಸ್ಥಳ ಕಾಯ್ದಿರಿಸಲಾಗಿದ್ದು ಅದನ್ನು ಕಾರ್ಯೋನ್ಮುಖಗೊಳಿಸುವಂತೆ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಶಿವಕುಮಾರ್ ಸೋಮಶೇಖರ್ ಅವರ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಇಂದು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಎರಡು ಎಕರೆಗೂ ಹೆಚ್ಚು ಜಾಗ ಕಾಯ್ದಿರಿಸಲಾಗಿದ್ದು ತಕ್ಷಣವೇ ಕಾರ್ಯ ಆರಂಭಿಸಲು ಸೂಚಿಸುವುದಾಗಿ ಸೋಮಶೇಖರ್ ಹೇಳಿದರು. ಈ ಜಾಗ ಪರಿಶೀಲನೆ ಮಾಡುತ್ತಿರುವ ಸಂದರ್ಭದಲ್ಲಿ ಬಿಡಿಎ ಅಧಿಕಾರಿಗಳು ಕಾಲೇಜಿಗೂ ಕೂಡ ನಾಲ್ಕು ಎಕರೆ ಜಾಗ ಮೀಸಲಾಗಿರುವುದನ್ನು ತೋರಿಸಿದರು. ತಕ್ಷಣವೇ ಸೋಮಶೇಖರ್ ಅವರು ಆ ಜಾಗವನ್ನು ಪರಿಶೀಲಿಸಿ ಈ ಜಾಗ ಇದೆ ಎಂದು ಮೊದಲೇ ಹೇಳಬೇಕಿತ್ತಲ್ಲವೇ, ಉಲ್ಲಾಳಲ್ಲಿ ನಡೆಯುತ್ತಿರುವ ಕಾಮಗಾರಿಗೂ ಕೂಡ ಈಗ ತೊಂದರೆಯಾಗಿದ್ದು ತಕ್ಷಣವೇ ಇಲ್ಲಿ ಕಾಲೇಜು ಕಟ್ಟಡ ಆರಂಭಿಸಲು ಸೂಕ್ತ ಜಾಗ ದೊರಕಿದೆ ಎಂದು ಹೇಳಿದರು. ಸರ್ಕಾರಿ ಕಚೇರಿಗಳಿಗೆ ಯಾವ ಯಾವ ಜಾಗ ಮೀಸಲಿಸಲಾಗಿದೆ ಎನ್ನುವ ಪಟ್ಟಿ ನೀಡುವಂತೆ ಬಿಡಿಎ ಅಧಿಕಾರಿಗಳಿಗೆ ಸೋಮಶೇಖರ್ ಸೂಚಿಸಿದರು. ಅಗ್ನಿಶಾಮಕ ಸ್ಟೇಷನ್ಗೆ ಜಾಗ ಪರಿಶೀಲನೆಯ ಸಂದರ್ಭದಲ್ಲಿ ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಜಾಗ ದೊರಕಿದ್ದು ಒಂದೆಡೆ ಹರ್ಷ ತಂದಿದೆ ಎಂದು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ ಅಧ್ಯಕ್ಷ ಚಾಮುಂಡಿ ಶಿವಕುಮಾರ್ ತಿಳಿಸಿದರು.
ಡಿಸೈಡ್ ಮಾಡಿದ್ದೀರಾ?
ಹಾಂ,
ಯಾವ್ದು?
B M T C ಅಂತ.
ಸರ್, ಕಾಲೇಜ್ ಎಷ್ಟು ಬರ್ತದೆ ಸರ್? ಸರ್ ಸ್ವಲ್ಪ ಮಾಹಿತಿ ಕೊಟ್ಟರೆ ಸಾಕು, ಅದೆಲ್ಲ ಮೂವ್ ಮಾಡಿ. ಈ ಕಾಲೇಜ್ದು ಇದೊಂದು ಎರಡು.
ಪ್ಲಾನ್ ಎಲ್ಲ.
ಹಾಂ,
ಪ್ಲಾನ್ ಇಲ್ಲ.
ಇವ್ರು ರಮ್ಯಾ ಅಂದ್ಬಿಟ್ಟು ಸರ್ ಎ ಡಬ್ಲ್ಯೂ.
ಇದು ಸೆಕೆಂಡ್
ಎಷ್ಟು ಮೆಜರ್ಮೆಂಟ್ ಎಷ್ಟು ನಿಮ್ಮ ಪ್ರಕಾರ?
ಸರ್, ಪ್ಲಾನ್ ಪ್ರಕಾರ ಇದು ಒಂದು ಎರಡು ಎಕರೆ.
ಇದು ಹ್ಯಾಂಡ್ ಓವರ್ ಆಗಿದೆ.
ಇದೆಲ್ಲ ಪೂರ್ತಿ ಹ್ಯಾಂಡ್ ಓವರ್ ಆಗಿದೆ. ಸರ್ವೆ ನಂಬರ್ ತರ್ಟಿ ನೈನಲ್ಲಿ ಈ ಕಡೆ ಬೌಂಡ್ರಿ ಸ್ವಲ್ಪ
ಯಾವ್ದೋ ಫ್ರೀ ಇದೆ ಅಂದ್ಬಿಟ್ಟು ಹಾಕೊಂಡವ್ರೆ ಸರ್. ಇವರು ಬಿ ಡಿ ಎ ಲಾಯರ್ಗಳು ಸರಿಯಾಗಿ ನಡೆಸ್ತಾ ಇಲ್ಲ.
ಹ್ಮ್
ಲ್ಯಾಂಡ್ ಇದು ಕ್ಲಿಯರ್ ಆಗಿದೆ. ಆಮೇಲೆ ಇದು ಗೌರ್ಮೆಂಟ್ ಸ್ಕೂಲ್ ಇರ್ಬೋದು ಸರ್, ಇಲ್ಲಿ ಎದುರುಗಡೆದು
ದುಡ್ಡು ಫ್ರೀ ಹ್ಯಾಂಡ್ ಮಾಡ್ತೀರಾ, ದುಡ್ಡು ಕಟ್ಟಬೇಕು.
ಫಿಫ್ಟಿ ಪರ್ಸೆಂಟ್ ಸರ್.
ಲೀಸ್
ಅದೇ
ಲೀಸ್ ಅಗ್ರಿಮೆಂಟ್
ಅದೇ ಫಿಫ್ಟಿ ಪರ್ಸೆಂಟ್.
ಈಗ ನಿಮ್ಮ ಫಾರ್ಮಾಲಿಟೀಸ್ ಏನು?
ಈಗ ನಾವು ಆಲ್ರೆಡಿ ಇದು ಬಿ ಡಿ ಎ ಲೆಟರ್ ಮಾಡಿದ್ದೆ ಸರ್ ಇದ್ರ ಬಗ್ಗೆ, ಈ ಜಾಗಕ್ಕೋಸ್ಕರವಾಗಿ.
ಹ್ಮ್
ಇವಾಗ ಇನ್ನೂ ಅದು ಏನು ಅಂತ ಪರ್ಮಿಷನ್ ಏನು ಬಂದಿಲ್ಲ ಸರ್. ಬಂದ ನಂತರ ಏನು ಆಸ್ ಪರ್ ಅದ್ರ ಪ್ರಕಾರ ನಾವು
ಅಲ್ಲ, ಮಾಡಕ್ ನಿಮ್ಮಲ್ಲಿ ಪ್ರಾವಿಷನ್ ಇದೆಯಾ?
ಇದೆ ಸರ್, ಮಾಡ್ತೀವಿ
ಬಿ ಡಿ ಎ ಪ್ರೊಸೆಸ್ ಮಾಡ್ತೀವಿ, ಬಿ ಡಿ ಎಲ್ ಕೊಡಿಸ್ತೀವಿ, ಅದ್ರದ್ದು ಅಂತ ತಾಪತ್ರ ಇಲ್ಲ.
ಮಾಡ್ತೀವಿ ಸರ್, ಮಾಡ್ತೀವಿ.
ನೀವು ಕರೆಸ್ಪಾಂಡೆನ್ಸ್ ಯಾವಾಗಾರ ಮಾಡಿದ್ದೀರಾ?
ಹಾಂ, ಮಾಡಿದ್ದೆ ಸರ್.
ದುಡ್ಡು ಕಟ್ಟಕ್ಕೆ ದುಡ್ಡು ಇದೆಯಾ?
ಸರ್, ಅದು ಹೆಡ್ ಆಫೀಸ್ಗೆ ನಾನು ಕನ್ವೆ ಮಾಡ್ತೀನಿ ಸರ್. ಏನಿದೆ ಪ್ರೈಸ್ ಎಲ್ಲ ತಗೊಂಡ್
ಇಲ್ಲ, ಹೊಸದಾಗಿ ಕೊಟ್ಟರು ಪರವಾಗಿಲ್ಲ.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಹರೀಶ್ ಕುಮಾರ್, ಸಬಿಹಾ ಅಂಜುಮ್, ಅಗ್ನಿಶಾಮಕ ಜಿಲ್ಲಾ officer T N Nanjegowda, regional fire officer Kishore ಹಾಗೂ ಬಿಡಿಎ ಅಭಿಯಂತರರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತನ್ನದೇ ಆದ ಗೌರವ ಘನತೆಗಳಿವೆ. ಮುಖ್ಯಮಂತ್ರಿ, ಸಚಿವರು ಸೇರಿದಂತೆ ಎಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಆಗಿಂದಾಗೆ ಭೇಟಿ ನೀಡಬೇಕು, ಕನ್ನಡದ ಕೆಲಸಗಳನ್ನು ಮಾಡಬೇಕು. ಸಾಹಿತ್ಯ ಪರಿಷತ್ತು ಸರ್ಕಾರದ ಮರ್ಜಿಗೆ ಒಳಗಾಗಬಾರದು. ಕಸಾಪ ಅಧ್ಯಕ್ಷರಿಗೆ ಸಚಿವ ಸಂಪುಟ ದರ್ಜೆ ಸ್ಥಾನಮಾನ ಅಗತ್ಯವಿಲ್ಲ ಎಂದು ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಮೈಕೋ ಕನ್ನಡ ಬಳಗ ಆಶ್ರಯದಲ್ಲಿ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶಾಂತವೇರಿ ಗೋಪಾಲಗೌಡ ಸ್ಮಾರಕ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡುತ್ತಿದ್ದ ಪಿಜಿಆರ್ ಸಿಂಧ್ಯಾ, ಶಿಕ್ಷಣ ಸಾಹಿತ್ಯವನ್ನು ರಾಜಕೀಯ ಕ್ಷೇತ್ರದೊಂದಿಗೆ ಸೇರಿಸಬಾರದು ಎಂದು ಹೇಳಿದರು.
ಸಮಾಜಮುಖಿ ಧುರೀಣ ಶಾಂತವೇರಿ ಗೋಪಾಲಗೌಡ ಸ್ಮಾರಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಾವಿವತ್ತು ಉಪಸ್ಥಿತರಿದ್ದೇವೆ. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ಜೊತೆಯಾಗಿರುವಂಥದ್ದು ಮೈಕೋ ಕನ್ನಡ ಬಳಗ ಅನ್ನುವಂಥದ್ದು. ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕರು ತಮ್ಮ ಕೆಲಸ ಮಾಡಿಕೊಂಡು ಅನ್ನಕ್ಕಾಗಿ ಹೋರಾಡ್ತಾ ಬದುಕನ್ನು ಕಟ್ಟುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಆದರೆ ಅಂತಹದ್ರಲ್ಲಿ ಒಂದೊಂದು ಕನ್ನಡ ಬಳಗವನ್ನ ಮಾಡಿಕೊಂಡು ಮೈಕೋ ಕನ್ನಡ ಬಳಗ ಇರ್ಬೋದು, ಎಚ್ ಎಲ್ ಇರ್ಬೋದು, ಬೇರೆ ಬೇರೆ ಕಿರ್ಲೋಸ್ಕರಲ್ಲಿ ಇರುವಂಥದ್ದು, ಈ ಥರ ಅನೇಕ ಫ್ಯಾಕ್ಟ್ರಿಗಳಲ್ಲೂ ಕೂಡ ಕನ್ನಡ ಬಳಗಗಳನ್ನು ಮಾಡಿಕೊಂಡು ತಮ್ಮ ಅಸ್ಮಿತೆಗಾಗಿ, ಕನ್ನಡಿಗರಿಗಾಗಿ ಮತ್ತು ಕನ್ನಡವನ್ನ ಕಟ್ಟುವ ಕೆಲಸವನ್ನ ಅತ್ಯಂತ ಪ್ರಮುಖವಾಗಿ ಎಷ್ಟೋ ವರ್ಷದಿಂದ ಈಗಾಗಲೇ ಮೈಕೋ ಕನ್ನಡ ಬಳಗ ಕೂಡ ಒಂದು ಮೂವತ್ನಾಲ್ಕು ವರ್ಷಗಳಿಂದ ಬಾಷ್ ಸಂಸ್ಥೆಯ ಸಾಂಸ್ಕೃತಿಕ ಸಾಮೂಜ ಸಾಮಾಜಿಕ ಸಂಘಟನೆಯಾಗಿ ಬಿಡದಿಯಲ್ಲಿರುವಂತಹ ಈ ಒಂದು ಸಂಘಟನೆ ಅತ್ಯಂತ ಕಾರ್ಯಶೀಲವಾಗಿ ಕೆಲಸ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಾನೊಬ್ಬ ಗೌರವ ಅಧ್ಯಕ್ಷೆಯನ್ನಾಗಿ ಮಾಡಿಕೊಂಡಂತಹ ಸಂದರ್ಭದಲ್ಲಿ ನಾನು ಇಡೀ ಮೈಕೋ ಬಳಗಕ್ಕೆ ಕೇಳಿದೆ, ನಾನು ನಾನು ಏನ್ ಮಾಡಬಲ್ಲೆ, ನನ್ನನ್ನು ಯಾಕೆ ನೀವು ಕರ್ಕೋತಾ ಇದ್ದೀರಿ ಅಂತ.
ನೆಲಕ್ಕಾಗಿ, ಅಸ್ಮಿತೆಗಾಗಿ, ಕನ್ನಡದ ಜಲ ನೆಲ, ಕರ್ನಾಟಕರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನಕ್ಕಾಗಿ ಹೋರಾಟ ಮಾಡಿದಂತಹ ಅನೇಕ ಜನರ ಮೇಲೆ ಕೇಸ್ಗಳಿರುವಂಥದ್ದನ್ನು ಈ ಸರ್ಕಾರವಾದರೂ ಕೂಡ ಪ್ರತಿ ಸರ್ಕಾರಕ್ಕೆ ನಾವು ಇದನ್ನೇ ಕೇಳ್ತಿದ್ವಿ, ದಯವಿಟ್ಟು ಆ ಕೇಸ್ಗಳನ್ನ ತಗೊಳ್ಳಿ, ವಾಪಸ್ ತಗೊಳ್ಳೋದ್ರ ಮೂಲಕ ಆ ಮತ್ತೆ ಮತ್ತೆ ಕನ್ನಡಕ್ಕೆ ಒಂದು ಚೇತನವನ್ನ ತುಂಬುವಂತಹ ಕೆಲಸವನ್ನ ಆಗ್ಬೇಕು.
ಸಾಹಿತ್ಯ ಸಾಹಿತ್ಯದ ಆಸಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯವೂ ಸಹಿತ ಮೊಬೈಲ್ಗಳನ್ನು ನೋಡ್ತಕ್ಕಂಥವ್ರಿಗೆ ಅವರ ಕ್ರಿಯಾಶೀಲತೆ, ಅವರ ಕಾರ್ಯಕ್ರಮಗಳು ಅವೆಲ್ಲವೂ ಸಹಿತ ಗೊತ್ತಾಗ್ತದೆ. ನಾನು ಅವ್ರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಮತ್ತು ಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಕಾರಣ ಏನು ಅಂದರೆ ಹಣಕಾಸಿನ ಮುಗ್ಗಟ್ಟು. ಈಗ ಎಲ್ರಿಗೂ ಎಲ್ರಿಗೂ ಸಂಶಯ ಬೀಳ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಯಾಕೆಂದರೆ ಹಣಗಳನ್ನು ನಾವು ಸಂಗ್ರಹ ಮಾಡ್ತೇವೆ, ಅದಕ್ಕೆ ಅಕೌಂಟ್.
ಅಂಬೇಡ್ಕರ್ ಅವರ ಚಿಂತನೆಗಳ ಪ್ರಭಾವದಿಂದ ಸಾಮಾಜಿಕ ನ್ಯಾಯವಾದಿಯಾಗಿ ಸಮಾಜಕ್ಕೆ ಮಾದರಿಯಾಗಿದ್ದೀರಿ. ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಗೇಣಿದಾರರ ಹೋರಾಟದಿಂದ ಆರಂಭವಾದ ನಿಮ್ಮ ಹೋರಾಟದ ಬದುಕು ರೈತ ಚಳುವಳಿಯೊಂದಿಗೆ ಬೆಸೆದುಕೊಂಡು ಅಲ್ಲಿಂದ ಹಲವು ಚಳುವಳಿಗಳ ಒಡನಾಟದಿಂದ ಸಮ ಸಮಾಜವನ್ನು ಕಟ್ಟುವ ಕನಸನ್ನು ನನಸು ಮಾಡುವ ಪ್ರಯತ್ನದಲ್ಲಿ ನಿರಂತರವಾಗಿ ತೊಡಗಿಸಿಕೊಳ್ಳುತ್ತಾ ಬಂದಿದ್ದೀರಿ. ತಾವು.
ರೈತ ಹೋರಾಟಗಾರ್ತಿ ಅನಸೂಯಮ್ಮ ಅವರಿಗೆ ಶಾಂತವೇರಿ ಗೋಪಾಲಗೌಡ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಅಧ್ಯಕ್ಷತೆ ವಹಿಸಿದ್ದರು. ಮೈಕೋ ಎಂಪ್ಲಾಯೀಸ್ ಅಸೋಸಿಯೇಷನ್ನ ಕನ್ನಡ ಸಂಘದ ಸಂಘಟನಾ ಕಾರ್ಯದರ್ಶಿ ಎಂ ರಾಘವೇಂದ್ರ, ಕಿರಣ್ ಕುಮಾರ್, ಶ್ರೀನಾಥ್ ಉಪಸ್ಥಿತರಿದ್ದರು. ಕಸಾಪ ರಾಜ್ಯ ಗೌರವ ಕಾರ್ಯದರ್ಶಿ ಹಾಗೂ ಮೈಕೋ ಕನ್ನಡ ಬಳಗದ ಗೌರವಾಧ್ಯಕ್ಷೆ ಡಾಕ್ಟರ್ ಪದ್ಮಿನಿ ನಾಗರಾಜ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಖ್ಯಾತ ಜನಪದ ಹಾಡುಗಾರ ಕಡಬಗೆರೆ ಮುನಿರಾಜು ನಾಡಗೀತೆ ಹಾಡಿದರು. ಕೆಂಗೇರಿ ಉಪನಗರದ ರೋಟರಿ ಆಶ್ರಯದಲ್ಲಿ ವಿಶ್ವ ಕ್ಯಾನ್ಸರ್ ದಿನದ ಪ್ರಯುಕ್ತ ಕ್ಯಾನ್ಸರ್ ಜಾಗೃತಿ ನಡಿಗೆ ಹಾಗೂ ಮಕ್ಕಳಿಗೆ ಸೈಕಲ್ ಜಾಥಾ ನಡೆಸಲಾಯಿತು.
ಕ್ಯಾನ್ಸರ್ ವಿಶ್ವ ದಿನ, ವಿಶ್ವ ಕ್ಯಾನ್ಸರ್ ಡೇ ಇವತ್ತು ವಿಶ್ವ ಕ್ಯಾನ್ಸರ್ ದಿನ. ಇದರ ಒಂದು ಅವೇರ್ನೆಸ್ಗಾಗಿ ನಮ್ಮ ಪ್ರಶಾಂತ್ ರೇಗಾ ಅವರು ಹಾಗೆ ನಮ್ಮ ರಾಹುಲ್ ಅವರು ಸಾಕಷ್ಟು ಜನ ಇಲ್ಲಿ ಕೆಂಗೇರಿಯ ತುಂಬಾ ಆಕ್ಟಿವ್ ಆಗಿರೋ ಒಂದು ದೊಡ್ಡ ತಂಡ ಇಲ್ಲಿದೆ ನಮ್ಮ ಕೆಂಗೇರಿಯಲ್ಲಿ. ಇವರೆಲ್ಲರೂ ಸೇರಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ.
ಹಾಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ನೀರಲ್ಲಿ ಕರಗದ, ಮಣ್ಣಲ್ಲಿ ಮಣ್ಣಾಗದ, ಸುಟ್ಟರೆ ವಿಷಕಾರಿ ಅಂಶವನ್ನು ಗಾಳಿಗೆ ಸೇರಿಸುವ ಪ್ಲಾಸ್ಟಿಕ್ ಸಮುದಾಯ ಆರೋಗ್ಯಕ್ಕೆ ಮಾರಕವಾಗಿದ್ದು, ಭೂಗ್ರಹ ರಕ್ಷಣೆಗೆ ಎಲ್ಲ ಪ್ರಜ್ಞಾವಂತ ನಾಗರಿಕರು ಏಕ ಬಳಕೆ ಪ್ಲಾಸ್ಟಿಕ್ ಬಳಕೆ ತ್ಯಜಿಸಲು ಸಂಕಲ್ಪ ಮಾಡಬೇಕು ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಮನವಿ ಮಾಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪ್ರವಚನ ಮಂದಿರದ ಬಳಿ ಧರ್ಮಾಧಿಕಾರಿ ಪದ್ಮಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಸಾನ್ನಿಧ್ಯದಲ್ಲಿ ಧರ್ಮಸ್ಥಳ ಏಕ ಬಳಕೆ ಪ್ಲಾಸ್ಟಿಕ್ ಮುಕ್ತ ಕ್ಷೇತ್ರ ಫಲಕ ಅನಾವರಣ ಮಾಡಿ ಮಾತನಾಡಿದ ಅವರು, ಮರುಬಳಕೆ ಪ್ರವೃತ್ತಿ ಜನರಲ್ಲಿ ಕಡಿಮೆಯಾಗಿದ್ದು ತ್ಯಾಜ್ಯ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ತ್ಯಾಜ್ಯ ವಿಲೇವಾರಿ ಸ್ಥಳೀಯ ಸಂಸ್ಥೆಗಳಿಗೆ ಸವಾಲಾಗಿದೆ. ಅದರಲ್ಲೂ ಪ್ಲಾಸ್ಟಿಕ್ ತ್ಯಾಜ್ಯ ದೊಡ್ಡ ಸವಾಲಾಗಿದ್ದು ಜನರಲ್ಲಿ ಜಾಗೃತಿ ಮೂಡದ ಹೊರತು ಇದಕ್ಕೆ ಪರಿಹಾರ ದೊರಕುವುದು ದುರ್ಲಭ ಎಂದರು. ಅರಣ್ಯ ನಾಶ, ಪ್ರಕೃತಿಯ ಮೇಲಿನ ದಬ್ಬಾಳಿಕೆಯಿಂದ ಇಂದು ಜಾಗತಿಕ ತಾಪಮಾನ ಏರಿಕೆಯಾಗುತ್ತಿದೆ. ಹವಾಮಾನ ವೈಪರೀತ್ಯದಿಂದ ಜಾಗತಿಕ ಸಮಸ್ಯೆಗಳು ತಲೆದೋರುತ್ತಿವೆ. ಅಭಿವೃದ್ಧಿಯೂ ಆಗಬೇಕು, ಪ್ರಕೃತಿಯೂ ಉಳಿಯಬೇಕು. ಹೀಗಾಗಿ ಸುಸ್ಥಿರ ಅಭಿವೃದ್ಧಿ ಇಂದಿನ ಅಗತ್ಯವಾಗಿದೆ ಎಂದು ಹೇಳಿದರು. ಧರ್ಮಸ್ಥಳದ ಧರ್ಮಾಧಿಕಾರಿ ಪದ್ಮಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾತನಾಡಿ, ಧರ್ಮಸ್ಥಳ ಸ್ವಚ್ಛ ನಗರಿಯಾಗಿದ್ದು ಇಲ್ಲಿ ಏಕ ಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಲು ಶ್ರಮಿಸುತ್ತಿದ್ದೇವೆ. ಆದರೆ ಜನರಲ್ಲಿ ಸ್ವಯಂ ಪರಿಸರ ಜಾಗೃತಿ ಮೂಡಿದರೆ ಮಾತ್ರ ಇದನ್ನು ನಿಗ್ರಹಿಸಲು ಸಾಧ್ಯ ಎಂದರು. ಆಧುನಿಕ ಯಂತ್ರಗಳ ನೆರವಿನಿಂದ ತ್ಯಾಜ್ಯವನ್ನು ಸಂಸ್ಕರಿಸಿ ಪುನರ್ಬಳಕೆ ಮಾಡಲು ಆ ಮೂಲಕ ಸುಸ್ಥಿರ ಅಭಿವೃದ್ಧಿಗೆ ಕ್ಷೇತ್ರ ಒತ್ತು ನೀಡಿದೆ ಎಂದು ತಿಳಿಸಿದರು. ಜನರು ಏಕ ಬಳಕೆ ಪ್ಲಾಸ್ಟಿಕ್ ಬಳಕೆ ನಿಲ್ಲಿಸುವಂತೆ ಕರೆ ನೀಡಿದರು.